ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಳೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಸಂಕಲ್ಪ ಸಹಿತ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನು ಹಂತ ಹಂತವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಂಕಲ್ಪ ಮಂತ್ರನ ಪೂರ್ತಿಯಾಗಿ ಹೇಳಿ ಅಂತ ಹೇಳಿದ್ದೀರಾ, ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗಾಗಲೇ ನಿಮಗೆ ಚತುರ್ಥಿ ತಿಥಿ ಪ್ರಾರಂಭ ಮತ್ತು ಮುಕ್ತಾಯದ ಸಮಯಗಳನ್ನೆಲ್ಲ ತಿಳಿಸಿದ್ದೀನಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆ ಮಾಡಬಹುದು ಅಥವಾ ಸಂಜೆ ಕೂಡ ಪೂಜೆ ಮಾಡಬಹುದು. ವಿಗ್ರಹ ಇಟ್ಕೊಂಡಿರುವಂಥವ್ರು ಪಂಚಾಮೃತ ಅಭಿಷೇಕವನ್ನು ಮಾಡಿ ಆಮೇಲೆ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ವಿಗ್ರಹ ಇಲ್ಲ, ಬರೀ ಫೋಟೋ ಇದೆ ಅನ್ನೋರು ಅಭಿಷೇಕ ಮಾಡೋದು ಬೇಡ, ಹಾಗೆ ನೀವು ಪೂಜೆ ಮಾಡ್ಕೋಬೋದು. ಪೂಜೆಗೆ ಮೊದಲು ಈ ರೀತಿ ಸಾಮಗ್ರಿಗಳನ್ನು ಸಿದ್ಧ ಮಾಡಿ ಇಟ್ಕೋಬೇಕು. ಗಂಧ, ಅಕ್ಷತೆ, ಹೂವುಗಳು ಮತ್ತು ಅಭಿಷೇಕಕ್ಕೆ ಹಾಲು. ಪಂಚಾಮೃತ ಅಭಿಷೇಕ ಮಾಡುವಂಥವ್ರು 5 ಪದಾರ್ಥಗಳನ್ನು ಸೇರಿಸಿಟ್ಕೊಳ್ಳಿ. ಮತ್ತು ಪಂಚಪತ್ರೆ, ಉದ್ಧರಣೆ, ಗಂಧ, ಅರಿಶಿಣ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಮತ್ತು ಎಲೆ, ಅಡಿಕೆ, ಬಾಳೆಹಣ್ಣು, ಹೀಗೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಸಿದ್ಧ ಮಾಡಿ ಇಟ್ಕೋಬೇಕು. ಆಮೇಲೆ ಗರಿಕೆನೂ ಕೂಡ ಬೇಕು. ಗರಿಕೆ ಬಗ್ಗೆ ಕೇಳಿದ್ರಿ, ರಸ್ತೆ ಬದಿಗಳಲ್ಲಿ ಬೆಳೆದಿರುತ್ತೆ, ನಾವು ಅದನ್ನು ಕಿತ್ಕೋಬೋದಾ ಅಂತ. ಚೆನ್ನಾಗಿರೋ ಜಾಗದಲ್ಲಿ ಬೆಳೆದಿದ್ರೆ ಅದನ್ನೇ ನೀವು ಕಟ್ ಮಾಡಿಕೊಂಡು ಪೂಜೆಗೆ ಇಡ್ಬೋದು. ಆದರೆ ನೋಡ್ಕೊಳ್ಳಿ, ಇದು ಹಸಿರು ಹುಲ್ಲುಗಳು ಬೇರೆ ಥರ ಇರುತ್ತೆ, ಗರಿಕೆನೇ ಬೇರೆ ಥರ ಇರುತ್ತೆ. ನೋಡಿ, ಗರಿಕೆ ಒಂದೇ ಕಡ್ಡಿನಲ್ಲಿ 3 ಅಥವಾ 5 ಎಲೆಗಳು ಈ ರೀತಿ ಕವಲೊಡೆದು ಬೆಳೆದಿರುತ್ತೆ. ಇದು ಗರಿಕೆ, ಇದನ್ನು ತಗೋಬೇಕು. ಹಸಿರು ಹುಲ್ಲುಗಳು ಅಂದರೆ ಸುಮ್ಮನೆ ಹಾಗೆ ಉದ್ದುದ್ದಕ್ಕೆ ಬೆಳ್ಕೊಂಡಿರುತ್ತೆ. ಅದನ್ನು ನೋಡಿ ಕಟ್ ಮಾಡಿಕೊಂಡು ನೀವು ಪೂಜೆಗೆ ಉಪಯೋಗಿಸ್ಕೋಬೋದು. ಗಣಪತಿಗಿಡೋದಕ್ಕೆ 21 ಗರಿಕೆ. ಮೊದಲು ನೀವು ಅದನ್ನು ತೊಗೊಂಡು ಬಂದ ತಕ್ಷಣ ಚೆನ್ನಾಗಿ ತೊಳೆದು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಬಿಡಿ. ಆಮೇಲೆ ಅದನ್ನು ಕಡ್ಡಿಗಳನ್ನು ಲೆಕ್ಕ ಹಾಕ್ಕೊಂಡು 21 ಗರಿಕೆನ ಒಂದು ದಾರ ಸುತ್ತಿ ನೀವು ಎತ್ತಿಟ್ಕೊಳ್ಳಿ. ಮಿಕ್ಕಿದ್ದನ್ನು ಅರ್ಚನೆಗೆ ಅಂತ ಉಪಯೋಗಿಸ್ಕೊಳ್ಬೋದು. ಮೊದಲಿಗೆ ನೀವು ಎಲ್ಲಿ ಗಣಪತಿ ವಿಗ್ರಹ ಇಡ್ತೀರಾ ದೇವ್ರ ಮನೆಯಲ್ಲಿ, ಆ ಜಾಗನ ಒಂದು ಸಲ ಒರೆಸ್ಕೊಂಡು ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಒಂದು ಚಿಕ್ಕ ಪೀಠನ ಇಟ್ಟು ಸಿದ್ಧ ಮಾಡಿ ಇಟ್ಕೊಳ್ಳಿ. ಆ ನಂತರ ಅಭಿಷೇಕಕ್ಕೆ ಸಿದ್ಧ ಮಾಡ್ಕೋಬೇಕು. ಒಂದು ಪ್ಲೇಟ್ ಇಟ್ಕೋಬೇಕು, ಪ್ಲೇಟು ಅಥವಾ ಬಟ್ಲು ಇಟ್ಕೋಬೋದು. ಮೊದಲು ಗಣಪತಿ ವಿಗ್ರಹ ಮಂಗಳವಾರ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಅಥವಾ ನಾಗರು, ಬೆಳ್ಳಿ ಹಿತ್ತಾಳೆ ನಾಗರುಗಳನ್ನ ನೀವು ಮನೇಲಿ ಇಟ್ಕೊಂಡಿದ್ರೆ ಅದನ್ನು ಕೂಡ ಗಣಪತಿ ಜೊತೆ ಇಟ್ಟು ಈ ರೀತಿ ಅಭಿಷೇಕ ಮಾಡಿ, ತುಂಬಾ ಒಳ್ಳೆಯದು. ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿರೋದ್ರಿಂದ ನಾನು ಹೀಗೆ ಮಾಡೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಅನ್ನೋರು ಬರೀ ಗಣಪತಿ ಕೂಡ ಇಟ್ಕೋಬೋದು. ಮೊದಲು ಪಂಚಪತ್ರೆಯಿಂದ ನೀರು ತೆಗೆದು ಶುದ್ಧೋದಕ ಸ್ನಾನ 3 ಸಲ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ಆ ವಿಗ್ರಹಗಳ ಮೇಲೆ ಹಾಕಬೇಕು. ಆ ನಂತರ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡೇನೆ ಹಾಲು, ನೀರು, ಜೇನುತುಪ್ಪ ಮತ್ತು ತುಪ್ಪ, ಸಕ್ಕರೆ, ಹಣ್ಣುಗಳು ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾ ಅಭಿಷೇಕನ ಮಾಡಬೇಕು. ಆಮೇಲೆ ಒಂದು ಗರಿಕೆ ಅಥವಾ ಒಂದು ಹೂವನ್ನು ವಿಗ್ರಹದ ಮುಂದೆ ಇಟ್ಟು ಊದ್ಬತ್ತಿಯನ್ನು ಬೆಳಗಬೇಕು. ಗಂಟೆ ಬಾರಿಸ್ತಾ ಊದ್ಬತ್ತಿಯನ್ನು ಬೆಳಗಬೇಕು. ಅದಾದಮೇಲೆ ಮತ್ತೆ ಪಂಚಪತ್ರೆಯಿಂದ ನೀರನ್ನು ತೆಗೆದು ವಿಗ್ರಹಗಳ ಮೇಲೆ 3 ಸಲ ಹಾಕಬೇಕು. ನಿಮ್ಮ ಹತ್ರ ಪಂಚಪತ್ರೆ ಉದ್ಧರಣೆ ಇಲ್ಲ ಅಂತಂದರೆ ಒಂದು ತಾಮ್ರದ ಚೆಂಬು ಅಥವಾ ಒಂದು ಗ್ಲಾಸಲ್ಲಿ ನೀರನ್ನ ಇಟ್ಕೊಂಡು ಒಂದು ಸ್ಪೂನನ್ನು ಹಾಕ್ಕೊಂಡು ಈ ರೀತಿ ಉಪಯೋಗಿಸ್ಕೊಳ್ಳಿ. ಈಗ ಅಭಿಷೇಕ ಎಲ್ಲ ಪೂರ್ತಿಯಾಗಿ ಆಯಿತು. ವಿಗ್ರಹಗಳನ್ನು ಬೇರೆ ಪ್ಲೇಟಲ್ಲಿ ಎತ್ತಿಟ್ಕೊಂಡು ಈ ಹಾಲನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಮತ್ತು ವಿಗ್ರಹಗಳನ್ನು ಚೆನ್ನಾಗಿರೋ ನೀರಲ್ಲಿ ತೊಳೆದು ಗಂಧ ಎಲ್ಲ ಹಚ್ಚಿ ನಾವು ಅಲಂಕಾರ ಮಾಡಿ ಈಗ ನಾವು ಪೀಠ ಸಿದ್ಧ ಮಾಡಿಟ್ಟಿದ್ದೀವಲ್ಲ ಅಲ್ಲಿ ಇಡಬೇಕು. ಆನಂತರ ಗೆಜ್ಜೆ ವಸ್ತ್ರ ಮತ್ತು ಹೂಗಳು ಎಲ್ಲನೂ ಇಟ್ಟು ಅಲಂಕಾರ ಮಾಡ್ಕೋಬೇಕು. ತುಪ್ಪದ ದೀಪ ಹಚ್ಚಬೇಕು. ನೈವೇದ್ಯ ಎಲ್ಲ ಏನು ಮಾಡಿದ್ದೀವಿ ಎಲ್ಲನೂ ಕೂಡ ಜೋಡಿಸ್ಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಎಲ್ಲನೂ ಜೋಡಿಸ್ಕೋಬೇಕು. ಮತ್ತು ಇನ್ನೊಂದು, ನಾವು ಈ ರೀತಿ ಅಭಿಷೇಕ ಮಾಡೋದಕ್ಕಿಂತ ಮೊದಲು ದೇವ್ರ ಮನೇಲಿ ದೀಪಗಳನ್ನೆಲ್ಲ ಹಚ್ಚಬೇಕು. ಬೆಳಗ್ಗೆ ಮಾಡೋದಾದರೂ ಅಥವಾ ಸಂಜೆ ಮಾಡೋದಾದರೂ ಕೂಡ ಅಷ್ಟೇ, ಹೊರಗಡೆ ತುಳಸಿ ದೀಪ ಮತ್ತು ದೇವ್ರ ಮನೇಲಿ ಎಲ್ಲ ದೀಪಗಳನ್ನೆಲ್ಲ ಹಚ್ಚಿ ಆಮೇಲೆ ಪೂಜೆ ಶುರು ಮಾಡಬೇಕು. ಅಭಿಷೇಕ ಮಾಡಿ ವಿಗ್ರಹ ಎಲ್ಲ ರೆಡಿ ಮಾಡಿದ್ಮೇಲೆ ಒಟ್ಟಿಗೆ ದೀಪ ಹಚ್ಚೋಣ ಅಂತ ಮೊದಲು ದೀಪಗಳನ್ನೆಲ್ಲ ಹಚ್ಚಿ ಆಮೇಲೆ ನಿಮ್ಮ ಪೂಜೆನ ಶುರು ಮಾಡಬೇಕು. ಹಾಗಾಗಿ ಅಭಿಷೇಕಕ್ಕೂ ಮೊದಲು ದೀಪಗಳನ್ನೆಲ್ಲ ಹಚ್ಚಬೇಕು. ತುಪ್ಪ ದೀಪ ಬೇಕಾದರೆ ಆಮೇಲೆ ಹಚ್ಚಿ, ನೀವು ಪೂಜೆ ಶುರು ಮಾಡುವಾಗ ಹಚ್ಚಿ. ಈ ರೀತಿ ಅಭಿಷೇಕ ಎಲ್ಲ ಮಾಡೋದಕ್ಕಿಂತ ಮೊದಲು ಎಲ್ಲ ದೀಪಗಳನ್ನು ಹಚ್ಚಬೇಕು. ಈಗ ನೋಡಿ, ಈ ರೀತಿ ಗಂಧದ್ದು ಚಕ್ಕೆ, ಗಂಧದ ಕೊರಡು ಮನೆಯಲ್ಲೇ ಇದ್ದರೆ ಅದರಲ್ಲಿ ಗಂಧನ ತೇದು ಹಚ್ಚಿ ತುಂಬ ಒಳ್ಳೆಯದು. ಅಥವಾ ಸಿಗುತ್ತೆ ಅದು ಗಂಧದ ಗಟ್ಟಿ, ಟ್ಯಾಬ್ಲೆಟ್ಗಳು, ಪೇಸ್ಟು ಆ ಥರದ್ದೆಲ್ಲ ಸಿಗುತ್ತೆ. ನೋಡಿ ನಿಮ್ಮ ನಿಮ್ಮ ಅನುಕೂಲ. ನಾವೇ ಗಂಧ ತೇದು ಹಚ್ಚಿದ್ರೆ ತುಂಬ ಒಳ್ಳೆಯದು. ಮತ್ತು ವಿಗ್ರಹಗಳನ್ನ ಜೋಡಿಸುವಾಗಲೂ ಕೂಡ ಅಷ್ಟೇ, ಗಣಪತಿ ವಿಗ್ರಹ ಒಂದೇ ಇದ್ದರೆ ಅದನ್ನೇ ಜೋಡಿಸ್ಕೊಳ್ಳಿ. ಇಲ್ಲ ಅಂದರೆ ಈ ರೀತಿ ಗಣಪತಿ, ಸುಬ್ರಹ್ಮಣ್ಯೇಶ್ವರ ಎಲ್ಲನೂ ಕೂಡ ಜೊತೆಯಲ್ಲೂ ಜೋಡಿಸ್ಬೋದು. ನೀವು ಹೇಗೆ ಅಲಂಕಾರ ಮಾಡ್ತೀರೋ ಅದು ನಿಮ್ಮಿಷ್ಟ. ನೋಡಿ, ಗರಿಕೆಗಳು ಈ ರೀತಿ ಇರಬೇಕು. ವಿಗ್ರಹ ಎಷ್ಟು ದೊಡ್ಡದಿದೆಯೋ ನೋಡಿಕೊಂಡು ಅದರ ಸೈಜ್ಗೆ ಅದನ್ನು ಕಟ್ ಮಾಡಿಕೊಂಡು 21 ಗರಿಕೆನ ಲೆಕ್ಕ ಹಾಕಿ ಎಣಿಸ್ಕೊಂಡು ಒಂದು ದಾರದಲ್ಲಿ ಸುತ್ತಿ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಉಳಿದಿರುವಂಥ ಗರಿಕೆನ ಅರ್ಚನೆಗೆ ಬಿಡಿ ಹೂವಿನ ಜೊತೆ ಬೆರೆಸಿ ಇಟ್ಕೋಬಹುದು. ಮತ್ತು ಒಂದು ಅಥವಾ ಎರಡು ಗಣಪತಿ ವಿಗ್ರಹ ಇದ್ದರೆ ಎಲ್ಲ ವಿಗ್ರಹಕ್ಕೂ ಕೂಡ ಗರಿಕೆನ ಇಡಲೇಬೇಕು ಈ ದಿನ. ಈ ರೀತಿ ಅಲಂಕಾರ ಎಲ್ಲ ಮುಗಿದ್ಮೇಲೆ ಪೂಜೆನ ಶುರು ಮಾಡಬೇಕು. 2 ತುಪ್ಪ ದೀಪನ ಹಚ್ಚಬೇಕು. ಆ ನಂತರ ಸಂಕಲ್ಪನ ಶುರು ಮಾಡಬೇಕು. ಸಂಕಲ್ಪ ಮಂತ್ರ ಹೇಳೋದಕ್ಕಿಂತ ಮೊದಲು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೋಬೇಕು. ನಮ್ಮ ಬಲತೊಡೆಯ ಮೇಲೆ ನಮ್ಮ ಬಲಗೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಅದ್ರ ಮೇಲೆ ನಮ್ಮ ಎಡಗೈಯನ್ನು ಈ ರೀತಿ ಮುಚ್ಚಿ ಇಟ್ಕೋಬೇಕು. ಇದು ಸಂಕಲ್ಪ ಮುದ್ರೆ ಅಂತ ಕೂಡ ಹೇಳ್ತಾರೆ. ಈ ರೀತಿನೂ ಇಟ್ಕೋಬಹುದು. ಇಲ್ಲ ಅಂದರೆ ನಾವು ಪ್ರಸಾದ ಅಥವಾ ತೀರ್ಥವನ್ನು ಸ್ವೀಕರಿಸುವಾಗ ನಮ್ಮ ಕೈ ಹೇಗೆ ಇಟ್ಕೋತೀವಿ, ಬಲಗೈ ಮೇಲೆ ಎಡಗೈ ಕೆಳಗಡೆ ಇಟ್ಕೊಂಡಿರ್ತೀವಲ್ಲ, ಆ ರೀತಿ ಕೂಡ ಇಟ್ಕೋಬಹುದು. ಸಂಕಲ್ಪ ಮಂತ್ರ ಈ ರೀತಿ ಇರುತ್ತೆ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭಾವಾದಿ ಷಷ್ಠಿ ಸಂವತ್ಸರಾಣಾಂ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣ ಹೇಮಂತ ಋತು ಧನುರ್ಮಾಸ ಕೃಷ್ಣಪಕ್ಷ ಚತುರ್ಥಿ ತಿಥಿ ಮಂಗಳವಾರ ಆಶ್ಲೇಷ ನಕ್ಷತ್ರ ಪ್ರೀತಿಯೋಗ ಭದ್ರಕರಣ ಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಉಪತ್ತ ಸಮಸ್ತ ಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪೂಜಾ ಅಹಂ ಕರ್ಮಾನುಕರಿಷ್ಯೆ. ಈ ರೀತಿ ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ಸಂಕಲ್ಪ ಮಂತ್ರನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡಿಕೊಂಡು ಕೂಡ ಹೇಳ್ಕೊಳ್ಳಿ ಅಥವಾ ಇದನ್ನೇ ಕೂಡ ಕೇಳ್ಬೋದು. ನಾಳೆಯ ತಿಥಿ ನಕ್ಷತ್ರ ವಾರ ಎಲ್ಲ ಏನಿದೆ ಅದನ್ನೇ ನಾನು ಈ ಸಂಕಲ್ಪ ಮಂತ್ರದಲ್ಲೂ ಕೂಡ ಸೇರಿಸಿ ಹೇಳಿದ್ದೀನಿ, ನಿಮಗೆ ಸುಲಭ ಆಗಲಿ ಅಂತ. ಆ ನಂತರ ಗಣಪತಿ ಮಂತ್ರನ ಹೇಳ್ಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಥವಾ ನಿಮಗೆ ಗೊತ್ತಿರುವಂಥ ಯಾವುದೇ ಗಣಪತಿ ಮಂತ್ರನ ಹೇಳ್ಕೊಂಡು ಪೂಜೆನ ಪ್ರಾರಂಭ ಮಾಡಿ. ಊದ್ಬತ್ತಿಯನ್ನು ಬೆಳಗಬೇಕು. ಆ ನಂತರ ಅಷ್ಟೋತ್ತರವನ್ನು ಶುರು ಮಾಡಬೇಕು. ಅಷ್ಟೋತ್ತರ, ಗಣಪತಿ ಅಷ್ಟೋತ್ತರ ನಿಮಗೆಲ್ಲ ಗೊತ್ತಿರುತ್ತೆ, ಅಥವಾ ಬುಕ್ಗಳಲ್ಲಿ ನೋಡಿಕೊಂಡು ಕೂಡ ನೀವು ಹೇಳ್ಕೊಬೋದು. ಇನ್ನೂ ಯಾವುದೇ ಗಣಪತಿ ಮಂತ್ರ ನಿಮಗೆ ಗೊತ್ತಿದ್ರೂ ಅದನ್ನು ಕೂಡ ಹೇಳ್ಕೊಂಡು ಬಿಡಿ ಹೂವು ಮತ್ತು ಗರಿಕೆಯಿಂದ ಅರ್ಚನೆ ಮಾಡ್ತಾ ಪೂಜೆನ ಮುಂದುವರಿಸಿ. ಅರ್ಚನೆ ಅಥವಾ ಗಣಪತಿಯ ಗಾಯತ್ರಿ ಮಂತ್ರ ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್, ಇದನ್ನು ಕೂಡ ನೀವು ಹೇಳ್ಕೊಂಡು 108 ಸಲ ಹೇಳ್ಕೊಂಡು ಅರ್ಚನೆ ಮಾಡ್ಬೋದು. ಗಣಪತಿ ಅಷ್ಟೋತ್ತರ ಹೇಳೋದಕ್ಕೆ ಆಗಲ್ಲ, ಗೊತ್ತಿಲ್ಲ ಅನ್ನೋರು ಇದನ್ನಾದರೂ ಹೇಳಿ, ತುಂಬ ಒಳ್ಳೆಯದು. ಅಥವಾ ಅಷ್ಟೋತ್ತರ ಎಲ್ಲ ಆದಮೇಲೆ ಈ ಒಂದು ಗಾಯತ್ರಿ ಮಂತ್ರನ 21 ಸಲ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ಎಲ್ಲ ಮುಗಿದಿದ್ರೆ ನೈವೇದ್ಯವನ್ನು ಅರ್ಪಿಸಬೇಕು. ಉದ್ದರಣೆಯಿಂದ ನೀರನ್ನ ತಗೊಂಡು ನೀವೇನು ನೈವೇದ್ಯ ಇಟ್ಟಿರ್ತೀರಲ್ಲ ಅದ್ರ ಸುತ್ತ 3 ಸಲ ಸುತ್ತಿ ಆ ನೀರನ್ನು ಕೆಳಗಡೆ ಹಾಕಿ ಎರಡೂ ಕೈಯಿಂದ ಗಣಪತಿಗೆ ತೋರಿಸ್ಬೇಕು. ಮತ್ತು ಬಾಳೆಹಣ್ಣು ತುದಿನ ಮುರಿಬೇಕು, ವೀಳ್ಯದೆಲೆ ತುದಿ, ತೊಟ್ಟು ಇದನ್ನೆಲ್ಲ ಮುರಿಬೇಕು. ತೆಂಗಿನಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಬೇಕು. ಅದಾದಮೇಲೆ ಕಥೆಯನ್ನು ಓದಬೇಕು. ಎಲ್ಲ ಸಂಕಷ್ಟಹರ ಚತುರ್ಥಿ ಬುಕ್ಗಳಲ್ಲಿ ಕೊನೆಯಲ್ಲಿ ಕತೆ ಇರುತ್ತೆ, ಆ ಕಥೆಯನ್ನು ಓದಬೇಕು. ಆ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕತೆ ಓದುವಾಗಲೂ ಕೂಡ ಅಷ್ಟೇ ನಿಮ್ಮ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಕತೆ ಓದಿ.
ಆಮೇಲೆ ಅಕ್ಷತೆನ ಗಣಪತಿ ಮುಂದೆ ಹಾಕಬೇಕು. ಆ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಇದಾದ ಮೇಲೆ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು 3 ಪ್ರದಕ್ಷಿಣೆಯನ್ನು ಹಾಕಿ. ಪ್ರದಕ್ಷಿಣೆ ಹಾಕುವಾಗಲೂ ಕೂಡ ಅಷ್ಟೇ ಈ ಮಂತ್ರನ ಹೇಳ್ಕೊಳ್ಳಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಈ ಮಂತ್ರನ ಹೇಳ್ಕೊಂಡು 3 ಸಲ ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಆ ನಂತರ 1 ನಿಮಿಷ ನಮಸ್ಕಾರ ಮಾಡಿಕೊಂಡು ಕಣ್ಣು ಮುಚ್ಕೊಂಡು ಈ ಮಂತ್ರನ ಹೇಳಬೇಕು. ಇದು ಕ್ಷಮಾಪಣ ಮಂತ್ರ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ ಪೂಜಿತಂ ಮಹಾದೇವ ಪರಿಪೂರ್ಣ ತಥಾಸ್ತುಮೆ. ಅಂದರೆ ಈಗ ಮಾಡಿರೋಂಥ ಪೂಜೆಯಲ್ಲಿ ನಾನು ಹೇಳಿರೋ ಮಂತ್ರದಲ್ಲಾಗಿರಲಿ ಪೂಜೆಯಲ್ಲಾಗಿರಲಿ ಏನೇ ತಪ್ಪಿದ್ರೆ ಅದನ್ನು ಕ್ಷಮಿಸು ಅಂತ ಹೇಳಿಕೊಂಡು ಈ ಒಂದು ಕ್ಷಮಾಪಣ ಮಂತ್ರನ ನೀವು ಪ್ರತಿ ಪೂಜೆಯಲ್ಲೂ ಹೇಳ್ಕೊಳ್ಳೇಬೇಕು. ಪ್ರದಕ್ಷಿಣೆ ಮಂತ್ರ ಮತ್ತು ಕ್ಷಮಾಪಣ ಮಂತ್ರ ಇದನ್ನು ನಾವು ಪ್ರತಿಯೊಂದು ಪೂಜೆನಲ್ಲೂ ಹೇಳ್ಕೊಳ್ಳೇಬೇಕು ಕೊನೆಯಲ್ಲಿ. ಆಮೇಲೆ ಆ ನಿಮ್ಮ ಕೈಲಿರುವಂಥ ಹೂವು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲಿಗೆ ನಿಮ್ಮ ಸಂಕಷ್ಟಹರ ಗಣಪತಿ ಪೂಜೆ ಸಂಪೂರ್ಣ ಆಗತ್ತೆ. ಆ ನಂತರ 9 ಗಂಟೆ ಮೇಲೆ ಚಂದ್ರೋದಯ ಆಗತ್ತೆ. ಆಗ ಚಂದ್ರ ದರ್ಶನವನ್ನು ಮಾಡಿ ಚಂದ್ರನಿಗೆ ಅರ್ಘ್ಯ ಬಿಡಿ. ಕೆಲವರೆಲ್ಲ ದೇವಸ್ಥಾನದಲ್ಲೇ ಬಿಡಿಸ್ತಾರೆ ಅಂತ ಹೇಳಿದ್ದೀರ, ಅಲ್ಲಿ ಬಿಟ್ಟರೆ ಪರವಾಗಿಲ್ಲ, ಮತ್ತೆ ಮನೆಯಲ್ಲಿ ಇನ್ನೊಂದ್ಸಲಿ ಕೊಡಬೇಕು ಅಂತ ಏನಿಲ್ಲ. ನೀವು 9 ಗಂಟೆ ನಂತರ ಚಂದ್ರನ ನೋಡಿಬಿಟ್ಟು ನಿಮ್ಮ ಉಪವಾಸವನ್ನು ಬಿಡಬಹುದು. ಬೆಳಿಗ್ಗೆ ಪೂಜೆ ಮಾಡೋರು ಕೂಡ ಅಷ್ಟೇ ಇದೇ ವಿಧಾನದಲ್ಲಿ ಪೂಜೆ ಮಾಡ್ಕೊಳ್ಳಿ. ಅಥವಾ ಸಂಜೆ ಪೂಜೆ ಮಾಡೋರು ಕೂಡ ಅಷ್ಟೇ ಇದೇ ರೀತಿಯೇ ಪೂಜೆ ಮಾಡಬೇಕು. ಆದರೆ ಬೆಳಗಿನಿಂದನೇ ಉಪವಾಸ ಮಾಡಬೇಕು. ಕೆಲವರೆಲ್ಲ ಮೆಡಿಸನ್ ತೊಗೊಳ್ತೀವಿ ಮತ್ತು ನಮಗೆ ಉಪವಾಸ ಇರೋದಕ್ಕಾಗಲ್ಲ, ಬೇರೆ ಏನು ತಿನ್ಬೋದು ಅಂತೆಲ್ಲ ಕೇಳಿದ್ದೀರಾ. ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ ಏನೆಲ್ಲ ತಿನ್ಬೋದು ಅಂತ. ಮತ್ತು ತೀರಾ ಆಗೋದೇ ಇಲ್ಲ ಅಂದರೆ ನೀವು ಉಪವಾಸ ಮಾಡೋದೇ ಬೇಡ. ಹಾಗೆ ನೀವು ಬರೀ ಗಣಪತಿ ಪೂಜೆ ಮಾಡಿದ್ರೆ ಮಾತ್ರ ಸಾಕು. ಯಾಕೆ ಅಂತಂದರೆ ಭಗವಂತನಿಗೆ ಎಲ್ಲ ಗೊತ್ತಿರುತ್ತೆ. ಯಾರ ಹತ್ರ ಆದರೂ ಸಂಕಷ್ಟಹರ ಚತುರ್ಥಿಯ ವ್ರತದ ಬುಕ್ ಇಲ್ಲ ಅಂತಂದರೆ ಈ ವ್ರತದ ಕತೆ ವಿಡಿಯೋನ ನಾನು ಅದರ ಲಿಂಕನ್ನು ಪಿನ್ ಮಾಡಿರ್ತೀನಿ, ನೀವು ಅದನ್ನು ಕೇಳ್ಕೊಬೋದು. ನೀವು ಪೂಜೆ ಇಲ್ಲಾದ್ಮೇಲೆ ಕತೆನ ವಿಡಿಯೋದಲ್ಲೇ ಕೇಳ್ಬೋದು. ಮತ್ತು ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆಯಿತಾ? ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?